ಹಳೆ ಊರಾಗೆ ಗಣೇಶನ್ ಮಾಡ್ತಾ ಇದಾರೆ ಅಂತ ನಿಜವಾಗ್ಲೂ ನಾವು ತುಂಬಾ ಸಂತೋಷ ಪಡ್ಬೇಕು. ನಾನು ಕಳೆದ ವರ್ಷನೂ ಕೂಡ ಹೇಳಿದ್ದೆ, ಯಾಕಂದ್ರೆ ನಾನು ಈ ಹಳೆ ಊರಲ್ಲಿ ಇರೋದೇ ನಮ್ಮ ಪುಣ್ಯ ಅಂತ. ಯಾಕಂದ್ರೆ ನಾವು ಹಲವಾರು ವರ್ಷಗಳಿಂದ ಯಾವ ಥರ ಇದ್ವಿ ಅಂದ್ರೆ ಯಾರು ನಮ್ಗೆ ಭೇದ ಭಾವ ಇಲ್ಲ. ನಾವು ಹೋಗ್ತೀವಿ, ಊಟ ಮಾಡ್ತೀವಿ, ಏನ್ ಬೇಕಾದ್ರೂ ಅದನ್ನ ಪಾಲನೆ ಮಾಡ್ತೀವಿ. ನಿಜವಾಗ್ಲೂ ಸಂತೋಷ ಆಗ್ತದೆ. ಮತ್ತೆ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ರಾತ್ರಿ ಹೊತ್ತು ನೀವು ಯಾರು ಈ ಅತಿಥಿಗಳು ಡ್ಯಾನ್ಸ್ ನೋಡಿಲ್ಲ. ಅವ್ರವ್ರ ಯಜಮಾನ್ರುಗಳು, ಅವ್ರ ಮನೆಯವರು ಎಲ್ಲ ಡ್ಯಾನ್ಸ್ ಮಾಡೋದು ನೋಡಿದ್ರೆ ಅವ್ರಿಗೆ ಏನ್ ಖುಷಿ ಆಗುತ್ತೆ ಅಂದ್ರೆ, ಬಹಳ ಯಾವುದೇ ತಾರತಮ್ಯ ಇಲ್ಲ. ಆ ಖುಷಿಗೆ ನಿಜವಾಗ್ಲೂ ಪಾರನೇ ಇರಲ್ಲ. ಅದರಿಂದ ಪ್ರತಿ ವರ್ಷ ಇನ್ನು 100 ವರ್ಷ ಈ ವಿನಾಯಕನ ಉತ್ಸವ ಇದೇ ತರ ನಡೀಲಿ, ಇದೇ ತರ ಒಂದು ವಿಜೃಂಭಣೆಯಿಂದ ಇನ್ನೂ ವರ್ಷ ಕಳೆದಂಗೆಲ್ಲ. ಈ ಸರಿ ನೋಡ್ರಿ, ಹೋದ್ ಸರಿಗಿಂತ ಡಿಫ್ರೆಂಟ್ ಆಯ್ತು. ಹೋದ್ ಸರಿ ಅರ್ಚನೆ ಮಾಡಿದ್ರು, ಈ ಸರಿ ಒಬ್ಬಟ್ಟು ಊಟ. ಅದೇ ತರ ವರ್ಷ ವರ್ಷ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಆ ಗಣೇಶ ಉತ್ಸವನ ವಿಜೃಂಭಣೆಯಿಂದ ಮಾಡ್ರಿ. ನಾಳೆ ಕೂಡ ಉತ್ಸವನ ಚೆನ್ನಾಗಿ ಮಾಡ್ರಿ. ನಾವು ಕೂಡ ಮಾಧ್ಯಮದವರಾಗಿ ನಿಮ್ಗೂ ಕೂಡ ಸಪೋರ್ಟ್ ಮಾಡ್ತೀವಿ. ಯಾವುದೇ ವ್ಯತ್ಯಾಸಗಳು ಬರ್ದಂಗೆ ಎಲ್ಲರೂ ಸಾವಧಾನ ರೀತಿಯಲ್ಲಿ ನಾವು ಆ ವಿನಾಯಕ ವಿಸರ್ಜನೆಯನ್ನ ಮಾಡೋಣ.
ಯಾವಾಗ್ಲೂ ಮನೆಯಲ್ಲಿ ಟಿವಿ ಸೀರಿಯಲ್ ಅಂತ ನೋಡ್ಕೊಂಡೇ ಕೂತ್ಕೊಂಡಿರ್ತಾರೆ. ಇದು ಒಂದ್ ವಾರ ಹೆಂಗ್ ಕಳ್ದೋಗುತ್ತಾ ನಮಗೆ ಅಂತಾನೆ ಗೊತ್ತಿಲ್ಲ. ಚೆನ್ನಾಗೆ ಗೇಮ್ಸು ಎಲ್ಲ ಚೆನ್ನಾಗಿ ಇಟ್ಟಿರ್ತಾರೆ, ಚೆನ್ನಾಗಿ ಆಡ್ಬೋದು. ದೊಡ್ಡವರು ಕೂಡ ಇಲ್ಲಿ ಏಜ್ ಲಿಮಿಟ್ ಇಲ್ಲ, ಚಿಕ್ಕವರು ದೊಡ್ಡವರು. ಇವಾಗ ಚಿಕ್ಕ ಮಕ್ಳು ಹೆಂಗೋ ಸ್ಕೂಲಲ್ಲಿ ಆಡ್ಕೊಂಡ್ ಬರ್ತಾರೆ, ಇಲ್ಲಿ ದೊಡ್ಡವರು ಇಲ್ಲಿ ಆಟ ಆಡಕ್ ಆಗಲ್ಲ. ಇಲ್ಲಿ ಇದೊಂದು ನಮ್ಮೂರಲ್ಲಿ ಈ ತರ ವೇದಿಕೆ ಮಾಡ್ಕೊಡೋದು ದೊಡ್ಡವ್ರಿಗೆ ತುಂಬಾ ಬಹಳ ಖುಷಿ ಅನ್ಸುತ್ತೆ ಇದು, ಈ ವಿಷಯ ನೋಡಿದ್ರೆ. ಹಂಗಾಗಿ ಇಲ್ಲಿ ಈ ಗಣೇಶೋತ್ಸವ ಬಂದ್ರೆ ನಮ್ಗೆಲ್ಲರಿಗೂ ಒಂಥರ ಖುಷಿ ಇರುತ್ತೆ. ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾರೆ ಇಲ್ಲಿ ಪ್ರೋಗ್ರಾಮ್ಸು. ಹಾಗಾಗಿ ಹಂಗೆ ಮತ್ತೆ ಈ ವಿನಾಯಕ ಬಳಗ ಏನಿದೆಯೋ ಅಷ್ಟೇ ಒಗ್ಗಟ್ಟಿಂದ ಮಾಡ್ತಾರೆ ಕೆಲ್ಸನ. ಯಾರು ಕೂಡ ಇದಾಗಲ್ಲ, ಇಲ್ಲ ನಮ್ಮ ಕೈಲಿ ಆಗಲ್ಲ ಅಂತ ಏನು ಹೇಳಲ್ಲ. ಪ್ರತಿಯೊಬ್ರು ಕೂಡ ಒಗ್ಗಟ್ಟಿಂದ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ. ಹಾಗಾಗಿ ಇದು ಹೇಳೋದಕ್ಕೆ ನಮ್ಮೂರಲ್ಲಿ ಈ ತರ ಗಣೇಶೋತ್ಸವ ನಡೆಯುತ್ತೆ ಅಂತ ಹೇಳ್ಕೊಳಕ್ಕೆ ನಮಗೆ ಹೆಮ್ಮೆ ಅನ್ಸುತ್ತೆ.
ಮಾರುತಿ ಯುವಕ ಸಂಘದ ಯುವಕ ಸಂಘಮಿತ್ರರಿಗೆ ಹೇಳೋದೇನು ಅಂತಂದ್ರೆ, 7 ದಿನನೂ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ. ನಾವು ಬರೋಕ್ಕಾಗಲಿಲ್ಲ ಅಂತಂದ್ರು ಮೀಡಿಯಾ ಮುಖಾಂತರ ತುಂಬಾ ನೋಡಿ ಖುಷಿ ಪಡ್ತಿದ್ವಿ. ಹಾಗೂ ವಿನಯ್ ಅಣ್ಣವರು ಬರಬೇಕು ಅಂತಂದು ಇನ್ವೈಟ್ ಮಾಡೋದಕ್ಕೋಸ್ಕರ ಕಾರ್ಯಕ್ರಮಕ್ಕೆ ಬಂದ್ವಿ. ಎಲ್ಲರೂ ತುಂಬಾ ಪ್ರೀತಿ, ವಿಶ್ವಾಸ, ಅಭಿಮಾನ ತೋರಿಸ್ತಾ ಇದ್ದಾರೆ. ತುಂಬಾ ಖುಷಿ ಅನ್ಸುತ್ತೆ. ಇಲ್ಲೆಲ್ಲ ಸಜೆಷನ್ ಮಾಡಿದ್ರು ಎಲ್ರು. ಆಮೇಲೆ ಇನ್ನೊಂದೇನು, ನಾಳೆ ಸ್ವಾಮಿ ಕಾರ್ಯಕ್ರಮ ವಿಸರ್ಜನೆ ಇದೆ. ಎಲ್ಲರೂ ತಮ್ಮ ಮನೆ ಕಾರ್ಯಕ್ರಮ ಅಂತ ಅಂದ್ಕೊಂಡು ಇದರಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು, ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಈ ವಿಚಾರವಾಗಿ ತುಂಬ ಹೃದಯದ ನಮ್ದು ಬೇಡಿಕೆ ಇದೆ. ಎಲ್ರಿಗೂ ನಮಸ್ಕಾರಗಳು.
ಗಣೇಶ, ಆ ಗಣೇಶನ ಜೊತೆಗೆ ಇನ್ನೊಬ್ರು ಸೇರಿಸ್ಕೊಂಡಿದ್ದಾರೆ. ಅವರೇ ನಮಗೆ ಚೆಲ್ಲಾಟ ಆಡಂತ ದೇವತೆಗಳು ಇಬ್ರು ಮಿಕ್ಸ್ ಆಗ್ಬಿಟ್ಟಿದ್ದಾರೆ ಇಲ್ಲಿ. ಒಬ್ಬ ಮಾರುತಿ, ಒಬ್ಬ ಗಣೇಶ. ಸುಮ್ಮನೆ ಅಲ್ಲ, ಬೆಳಗ್ಗೆ ಏನಿಲ್ಲ ತಕ್ಕತೈ ಅಂತ ಒಬ್ಬ ಗಣೇಶ ಕುಣಿದ್ರೆ ಒಬ್ಬ ಮಾರುತಿ ಕುಣಿತಾನೆ. ಆ ಒಂದು ಮಟ್ಟಕ್ಕೆ ಇಲ್ಲಿ ಗಣೇಶನ ಆಚರಣೆ ಮಾಡ್ತಾರೆ. ಆ ವಿವಿಧ ಕಲಾವಿದರನ್ನೆಲ್ಲನ ಒಳ್ಳೊಳ್ಳೆ ವೇಷಭೂಷಣಗಳೊಂದಿಗೆ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊಂಡು ಹೋಗೋದು ಇದು ಸುಮ್ಮನೆ ಮಾತಲ್ಲ. 8 ದಿವಸ ಕಾರ್ಯಕ್ರಮ ಕೊಟ್ಟಿದ್ದಾರೆ ಅಂದ್ರೆ ಒಂದು ಈ ಮ್ಯೂಸಿಕಲ್ ಚೇರ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಮತ್ತು ಆಮೇಲೆ ಮಡಿಕೆ ಹೊಡೆಯೋದಾಗಿರ್ಬೋದು, ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮ 8 ದಿವಸ ಪಟ್ಟನಾಯಕನಹಳ್ಳಿ ಹಳೆ ಊರು ಮಾರುತಿ ವಿನಾಯಕ ಬಳಗ ಅರಸೇವೆ ಅಂದ್ರೆ ಊರಿಗೆ ಅರಸೇವೆ ಊಟ ಹಾಕೋದ್ರ ಮುಖಾಂತರ ಸಮಾರಂಭನ ಮುಗಿಸ್ತಾ ಇದ್ದಾರೆ. ಅಂದ್ರೆ ಮಾರುತಿ ಬಳಗ ಸುಮ್ಮನೆ ಅಲ್ಲ ಇಲ್ಲಿ ಆಗ್ತಾ ಇರೋ ಕಾರ್ಯಕ್ರಮ.
ಒಂದು ಸಡಗರ ಇದು. ಏನು ಆಟದ ಒಂದು ಬಹುಮಾನವಾಗಲಿ ಎಲ್ಲ ಒಂದು ಬಹಳ ಇದರಿಂದ ನಡೆಯುತ್ತಾ ಇದೆ. ಹಿಂಗೆ ಇದೇ ಥರ ಹಿಂಗೆ ಇನ್ನೂ ಮುಂದೆ ನಡೆಯಲೆಂದು ನಾನು ಕೇಳಿಕೊಳ್ಳುತ್ತೇನೆ. ಇದೇ ಥರ ಎಲ್ಲ ಇದರಿಂದಲೂ ಒಂದು ಜಾತಿ ಇದು ಭೇದ ಭಾವ ಇಲ್ದಂಗೆ ಎಲ್ಲರೂ ಇದೇ ಥರ ಹಿಂಗೆ ನಡೆಸ್ಕೊಂಡು ಹೋಗಲಿ ಎಂದು ನಾನು ಇದೇ ಖುಷಿ ಒಂಥರ ಏನೋ ಒಂದು ಆನಂದ ನನಗೆ. ಆ ಥರ ಒಂದು ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀರಾ. ನಿಮ್ಮೆಲ್ಲ ನಾನು ಗೆಳೆಯರ ಬಳಗದಿಂದ ನಾನು ಆಶೀರ್ವದಿಸ್ತೇನೆ.
ಒಂದು ಜಂಜಾಟದಲ್ಲಿರ್ತೀವಿ ಇವತ್ತು. ಯಾವತ್ತೇ ಆಗಲಿ ವ್ಯಕ್ತಿಗಳು ಇವತ್ತು ಟೈಮ್ ಅನ್ನೋದೇ ಇಲ್ಲ. ಆದರೆ ಇವತ್ತು ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲಿ ಇವತ್ತು ಒಂದು ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ನಾವು ಖುಷಿ ಪಡಬೇಕು. ಯಾಕೆಂದ್ರೆ ಪ್ರತಿಯೊಂದ್ರು ಒಂದಲ್ಲ ಒಂದರಲ್ಲಿ ಎಲ್ಲರೂ ಬ್ಯುಸಿನೇ. ಇವತ್ತು 5 ನಿಮಿಷ ಕಾಲ ಕಳೆಯೋದು ಭಾರಿ ಕಷ್ಟಕ್ಕೆ ಬಂದಿದೆ ಇವತ್ತಿನ ಪರಿಸ್ಥಿತಿಲಿ. ಅಂತ ಇದರಲ್ಲಿ ಇವತ್ತು ವಿನಾಯಕ ಬಳಗದವರು ಪ್ರತಿಯೊಂದು ದಿವಸನೂ ಒಂದೊಂದು ಕಾರ್ಯಕ್ರಮ, ಮತ್ತು ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಅಥವಾ ಕೋಲಾಟ ಆಗಿರ್ಬೋದು, ಅಥವಾ ಇನ್ನ ಬೇರೆ ಬೇರೆ ಎಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರತಿ ಒಂದು ದಿವಸ ಸಮೇತ ಕೊಟ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಬಹಳ ಒಗ್ಗಟ್ಟಿನಿಂದ ನಾವು ನೋಡ್ತಲೇ ಇದ್ದೀವಿ. ಪ್ರತಿ ವರ್ಷ ಸಹ ನಮಗೂ ಸನ್ಮಾನ ಮಾಡ್ತಲೇ ಇದ್ದಾರೆ. ನಾವು ಪ್ರತಿ ಸರಿ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀವಿ. ಯಾಕೆಂದ್ರೆ ಅವರಲ್ಲಿರೋಂಥ ಒಗ್ಗಟ್ಟು, ಯಾಕೆಂದ್ರೆ ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಅಥವಾ ಒಂದು ಪ್ರೋಗ್ರಾಮ್ ಮಾಡ್ಬೇಕಾದ್ರೆ 4 ಜನ ಮುಂದೆ ಬಿದ್ರೆ ಅದ್ರಲ್ಲಿ 5 ಜನ ಆದ್ರೂ ಹಿಂದೆಳೆಯೋದೇ ಜಾಸ್ತಿ. ಆದ್ರೆ ಬಹಳ ಉತ್ಸಾಹದಿಂದ ಇವತ್ತು ಹಳೆ ಊರು ಅಂತ ಏನಿದೆಯೋ ಎಲ್ಲ ಯುವಕರು ಬಹಳ ಉತ್ಸುಕರಾಗಿ ಈ
ಒಗ್ಗಟ್ಟಾಗಿ ನಡೆಸ್ಕೊಂಡು ಹೋಗ್ತಾರೆ ಅಂದರೆ ಭಾಳ ಸಂತೋಷ. ಅದನ್ನು ನಾಳೆನೂ ಅದೇ ರೀತಿ ಒಗ್ಗಟ್ಟಾಗಿ ಎಲ್ಲರೂ ಗಣಪತಿನ ಸಂತೋಷವಾಗಿ ನಡೆಸ್ಕೊಂಡು ಹೋಗ್ಲಿ ಅಂತ ಹೇಳಿ ನನ್ನ ಆಸೆ. ಇವತ್ತು ಎಷ್ಟು ನಮಗೆ ಸಂತೋಷ ಆಗುತ್ತೆ ಅಂದರೆ ಬೆಳಿಗ್ಗೆಯಿಂದಲೂ ಹಂಗೆ ಒಗ್ಗಟ್ಟಾಗಿ ಮಾಡಿದ್ದಾರೆ. ಇವತ್ತು ಅನ್ನ ವಿತರಣೆ ಇರ್ಬೋದು, ಪೂಜೆ ಇರ್ಬೋದು, ನೃತ್ಯನ ಅಷ್ಟೇ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ವಿನಾಯಕ ಬಳಗದವ್ರಿಗೆ ಭಗವಂತ ಹಳೆಪತಿ ಆಯಸ್ ಆರೋಗ್ಯ ಕೊಟ್ಟು ಅವ್ರಿಗೆ ಇದೇ ರೀತಿ ಮುಂದೆನೂ ವರ್ಷ ವರ್ಷನ ಉತ್ಸಾಹ ಕೊಡಲಿ ಅಂತೇಳಿ ನಾನು ಎರಡು ಮಾತು.
ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಇಷ್ಟು ವರ್ಷ ಯಾವ ರೀತಿ ಸಮಾಧಾನಕರವಾಗಿ ಶಾಂತ ರೀತಿಯಿಂದ ವಿಜೃಂಭಣೆಯಿಂದ ನಾಳೆ ನಡೆಯುವಂಥ ಕಾರ್ಯಕ್ರಮ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಅದೇ ರೀತಿ ಶಾಂತ ರೀತಿಯಿಂದ ಎಲ್ಲ ಹುಡುಗರು ಸಹಕರಿಸ್ಕೊಂಡು ಅದನ್ನೊಂದು ಯಶಸ್ವಿಗೊಳಿಸಿದ್ರ ಅಂದರೆ ಆ ವಿಘ್ನೇಶ್ವರ ಆಂಜನೇಯ ಸ್ವಾಮಿ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಯಾವಾಗ್ಲೂ. ಇದೊಂದು ಯಶಸ್ವಿ ಮಾಡ್ಕೊಂಡು ಕೊಡ್ರಿ ನೀವು. ಏನಪ್ಪ ಮಗ ಯುವಕರೇ, ನಾಳೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.